ಹಾಯ್ ಸ್ನೇಹಿತರೆ, ನಮಸ್ಕಾರ. Welcome back to my channel. ಈ ವಿಡಿಯೋ ಯಾರೆಲ್ಲ ನೋಡತ್ತೀರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಅಂತ ಹೇಳ್ತಾ, ಇವತ್ತು ಬೆಳಗ್ಗೆ ಬೆಳಗ್ಗೆನೇ ನಾವು ಫ್ರೆಂಡ್ಸ್ ಎಲ್ಲ ಕೂಡಿಸಿ ನರ್ಸಿವಾಡಿ ಮತ್ತು ಅದು ಮಿರ್ಜೆವಾಡಿ ಅಂಥೇಳಿ ಒಂದು ಚಿಕ್ಕು ತೋಟದ ಬರ್ತೈತೆ, ಚಿಕ್ಕು ತೋಟ ಬರ್ತೈತಿ, ಅಲ್ಲಿ ಹೋಗ್ಬೇಕಂತ ಹೇಳಿ ರೆಡಿ ಆಗಿದ್ದೀವಿ. ಬಸ್ ಸ್ಟಾರ್ಟ್ ಆದಾಗಿಂದ ಆಧಾರ್ ಕಾರ್ಡ್ಗೆ ಯಾವಾಗೂ ಹೋಗಿರಲಿಲ್ಲ. ಆಧಾರ್ ಕಾರ್ಡ್ ತೊಗೊಂಡು ಹಿಂಗೆ ಎಷ್ಟೋ ಜನ ಎಲ್ಲೆಲ್ಲೋ ಟೂರ್ ಅಡ್ಡಾಡಿ ಬಂದರು. ಇದು ಫಸ್ಟ್ ಟೈಮ ನಾವು ಊರಿಗಂತೂ ಹೋಗಿದ್ದೀವಿ, ಅಂದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ಕೂಡಿ ಹೋಗೋದು ಇದು ಫಸ್ಟ್ ಟೈಮ. ನಾವು ನರ್ಸಿವಾಡಿ ಮತ್ತು ಇದನ್ನು ಮಿರ್ಜೆವಾಡಿಗೆ ಹೋಗ್ಬೇಕಂತ ಹೇಳಿ ರೆಡಿಯಾಗಿ ಹೊಂಟಿದ್ವಿ. ಚಿಕ್ಕು ತೋಟದ ಭಾಳ ಜನ ವಿಡಿಯೋ ಇದ್ರಾಗ ಇನ್ಸ್ಟಾಗ್ರಾಮ್ದಾಗ ಯೂಟ್ಯೂಬ್ದಾಗ ಎಲ್ಲ ನೋಡಿದ್ವಿ. ಅದು ಹೆಂಗೈತೆ ನೋಡಬೇಕು ಅಂಥೇಳಿ ಇಲ್ಲೇ ಸಮೀಪಲ್ಲ ಮೂವತ್ತು ಕಿಲೋಮೀಟ್ರ್ ಅಂತ ಹೇಳಿ ತಯಾರಾಗಿ ಹೋದ್ವಿ. ಟಿಕೆಟ್ ಕೂಡ ತೊಗೊಂಡ್ವಿ, ನಿಮಗೆ ತೋರ್ಸಿನಿ. ಟಿಕೆಟ ಎಲ್ಲರಿಗೂ ದೊಡ್ಡವ್ರಿಗೆ ಮೂರುನೂರ ಐವತ್ತು, ಸಣ್ಣ ಸಣ್ಣ ಹುಡುಗರಿಗೆ ನಮ್ಮ ತನುನ್ವಾರಿಗೆ ಹುಡುಗರಿಗೆ ಎರಡು ನೂರ ಐವತ್ತು, ಮತ್ತು ನಿಮ್ಮ ನಮ್ಮ ಚಿನ್ನನ್ವಾರಿಗೆ ಹುಡುಗರಿಗೆ ನೂರ ಐವತ್ತು. ಚಿಕ್ಕು ಅಂತೂ ಫೇಮಸ, ಚಿಕ್ಕು ಜ್ಯೂಸ್ ಕೊಟ್ಟರು, ಬಜ್ಜಿ ಕೊಟ್ಟರು. ಇದು ಎಂಟ್ರೆನ್ಸ್ ನೋಡಿರಿ, ನಾ ಇಲ್ಲಿ ತೋರ್ಸತ್ತೀನಿ. ಎಂಟ್ರೆನ್ಸ್ ಒಳಗೆ ಹೋದ ನಂತರ ಇಲ್ಲಿ ಇಷ್ಟ ಇವೇನು ಕಾಣ್ಸತ್ತಾವಲ್ಲ ಇಷ್ಟನ ಇಲ್ಲಿ ಆಟ ಆಡೋ ಹುಡುಗರಿಗೆ ಎಂಜಾಯ್ ಮಾಡಕ್ಕಂತ ಹೇಳಿ ಇಷ್ಟದಾವ. ಇಲ್ಲಿ ದೊಡ್ಡವ್ರಿಗೆ ಎಂಜಾಯ್ ಮಾಡೋಕೆ ಹಂಗಂತೂ ಏನಿಲ್ಲ, ಫನ್ನಿ ಗೇಮ್ಸ್ ಅಂತೂ ಇರ್ತಾವ ಅಂದ್ಕೊಂಡ್ವಿ ನಾವು. ನಾವು ಎಕ್ಸ್ಪೆಕ್ಟ್ ಮಾಡಿದ್ದು ಯಾವುದೂ ಇಲ್ಲಿ ಇರಲಿಲ್ಲ. ಮತ್ತು ನಮಗೆ ಅದು ಮೂರುನೂರ ಐವತ್ತು ಹುಡುಗರಿಗೆ ಅದು ಭಾಳ ಅನಿಸ್ತು. ಇಲ್ಲಿ ಅಂದ್ರೆ ಊಟ ಅಂತೂ ಕೊಟ್ರಲ್ಲ, ಸೊ ಅದಕ್ಕಾಗಿ ಇರ್ಬೋದು ಬಿಡು ಅಂತೇಳಿ ಸುಮ್ಮಾದ್ವಿ. ಒಂದು ಮಧ್ಯಾಹ್ನ ಒಂದು ಊಟ ಕೊಡ್ತಾರೆ ಒಬ್ಬರದು, ಚಪಾತಿ ಮತ್ತು ಎರಡು ಥರ ಬಾಜಿ, ಒಂದು ಸ್ವೀಟ್ ಏನಾರ ಸ್ವೀಟ್ ಇರ್ತೈತಿ. ನಾವು ಹೋದ ದಿನ ಜಾಮೂನ್ ಮಾಡಿದ್ರು, ಮತ್ತು ಅನ್ನ ಸಾರು ಈ ಥರ ಇತ್ತು. ಹುಡುಗರು ಮಾತ್ರ ಎಂಜಾಯ್ ಮಾಡ್ರು. ಬರೀ ಅಂದ್ರೆ ಪಾರ್ಕ್ದಾಗ ಇರ್ತಾವಲ್ಲ ಜಾರುಗುಂಡಿ ಈ ಥರ ಅವಷ್ಟೇ ಇದ್ದು, ಮತ್ತು ಬೇರೆ ಏನು ಹಂಗೆ ಇರಲಿಲ್ಲ. ಲಾಸ್ಟಲ್ಲಿ ನಾ ನಾಲ್ಕು ಗಂಟೆಗೆ ಇದನ್ನು ಮಾಡಿದರು, ಯಾವುದದ ಚೇರು, ಮ್ಯೂಸಿಕಲ್ ಚೇರ್ ಆಡಿಸಿದ್ರು. ನಾವು ಅಲ್ಲಿವರೆಗೂ ನಿಲ್ಲಿಲ್ಲ, ನಾವು ನರ್ಸಿವಾಡಿ ಹೋಗೋರು ಇದ್ದೀವಲ್ಲ, ಸೊ ನಾಲ್ಕು ಗಂಟೆ ಒಳಗಾಗಿ ನಾವು ಹೊರಗೆ ಬಂದ್ವಿ. ಹುಡುಗರು ಮಾತ್ರ ಈ ಥರ ಆಡಕತ್ತಿದ್ರು. ಭಾಳ ಜನ ಬಂದಿದ್ರು. ಅವತ್ತರ ಸಂಡೇ ಇತ್ತು, ಸಂಡೇ ಅನ್ನ ಅಷ್ಟು ಗದ್ದಲಿತ್ತೋ ಏನೋ ಡೈಲಿ ಹಿಂಗೆ ಇರ್ತದಂತ ಗೊತ್ತಿಲ್ಲ ನಂಗೆ. ಸಂಡೇ ಇದ್ದು ಹೋಗಿದ್ವಿ ನಾವು, ಭಾಳ ಜನ ಇದ್ದರು. ವರ್ಕ್ ಮಾಡೋರಿಗೆ ಡೇ ಪೂ ವೀಕ್ ಪೂರ ವರ್ಕ್ ಮಾಡಿ ಒಂದಿನ ಬಂದು ಇಲ್ಲಿ ಆರಾಮ್ಸೆ ಹುಡುಗರ್ನೆಲ್ಲ ಆಡಕ್ಕೆ ಬಿಟ್ಟು ಏನು ಮನ್ಯಾಗ ಅಡ್ಗೆ ಮಾಡೋದಿಲ್ಲ ಏನಿಲ್ಲ, ಆರಾಮ್ಸೆ ತಿರ್ಗಾಡ್ಬೇಕಪ್ಪ ಅಣ್ಣವ್ರು ಇಲ್ಲಿ ಬಂದ್ರೆ.
ಪೈಸಾ ವಸೂಲ. ಇಲ್ಲ ಅಂದ್ರೆ ಅಷ್ಟೇನು ನಮಗೆ ಇದು ಅನ್ನಿಸ್ಲಿಲ್ಲ. ಹುಡುಗರಿಗೆಲ್ಲ ಆಡಿರು. ನಾವು ಸ್ವಲ್ಪ ಇಲ್ಲಿ ನೋಡ್ಬೋದು ನೀವು, ಚಾಪಿ ಕೊಟ್ಟಿದ್ರು, ಚಾಪಿ ರಿಲ್ಯಾಕ್ಸ್ ಮಾಡಕ್ಕಂತ ಹೇಳಿ ಸ್ವಲ್ಪ ಕೂತ್ವಿ. ನಾವು ಒಂದು ಸ್ವಲ್ಪ ಜೋಕಾಲಿ ಅಂತೂ ಆಡಿದ್ವಿ. ತಿರುಗಾಡಿ ಎಲ್ಲ ಕಡೆ ಒಂದು ನಾಲ್ಕರಿಂದ ಐದು ಕಿಲೋಮೀಟ್ ಐದು ಎಕರೆ ಅಷ್ಟು ಇರ್ಬೋದು ಇದು ಚಿಕ್ಕು ತೋಟ. ಒಂದು ಸಾವಿರ ಮೇಲೆ ಚಿಕ್ಕು ಗಿಡ ಹಚ್ಚಿದಾರ ಅನಿಸ್ತೈತಿ, ಅಷ್ಟು ಗಿಡಗಳಿದ್ದು. ಎಲ್ಲನೂ ದೊಡ್ಡ ದೊಡ್ಡ ಗಿಡಗಳಾಗ್ಯಾವ. ಒಂದು ಎರಡು ಮೂರು ವರ್ಷದಿಂದ, ಎರಡು ಮೂರು ವರ್ಷ ಯಾಕೆ ಐದು ವರ್ಷ ಆರು ವರ್ಷದ್ದು ಆಗಿರ್ಬೋದು ಇದನ್ನು ಮಾಡಕತ್ತವ್ರ. ಆದರೆ ಇವಾಗ ಇವಾಗ ಒಂದು ಎರಡು ವರ್ಷದಿಂದ ಈ ಥರ ಎಲ್ಲ ಟಿಕೆಟ್ ಕೌಂಟ್ರ್ನಾಗ ಟಿಕೆಟ್ ಇಟ್ಟು ಈ ಥರ ಒಳಗಡೆ ಬಿಡೋದು ಮಾಡತ್ ಹಿಂಗೆ ಫೋಟೋ ಶೂಟ್ ಮಾಡೋರ, ರೀಲ್ಸ್ ಮಾಡೋರ, ಈ ಥರ ಮಾಡೋರಿಗೆ ಈ ಥರ ಮಾಡಿದರು. ಇಲ್ಲಿ ತೋರಿಸ್ದಾಗೆ ನಿಮಗೆ ಗಿಡಗಳು ಅಲ್ಲೊಂದು ಇಲ್ಲೊಂದು ಗಿಡಗಳು, ದೊಡ್ಡ ದೊಡ್ಡ ಗಿಡಗಳಿಗೆ ಜೋಕಾಲಿ ಕಟ್ಟಿಬಿಟ್ಟಿದ್ರು ಹುಡುಗರಿಗೆ ಆಡಕ್ಕಂತ ಹೇಳಿ. ಮತ್ತು ಯಾವಾರ ಆ್ಯನಿಮಲ್ಸ್ದು ಇಲ್ಲಿ ತೋರಿಸಿ, ಜೀಬ್ರಾ ನಿಮಗೆ ತೋರಿಸಿಲ್ಲ ಇದೀಗ. ಆ ಥರ ಜ ಆ್ಯನಿಮಲ್ಸ್ ಅಲ್ಲೊಂದು ಇಲ್ಲೊಂದು ಜ ಆ್ಯನಿಮಲ್ಸ್ ಇಟ್ಟು ಅದ್ರ ಮ್ಯಾಲೆ ಕೂತು ಫೋಟೋ ತಕ್ಕೋ ಥರ ಮಾಡಿದರು. ಇಲ್ಲಿ ನಿಮ್ಗೆ ತೋರಿಸ್ಬಿ ತೋರ್ಸಿನಲ್ಲ, ಅಲ್ಲಿ ಗ್ರೂಪ್ ಡ್ಯಾನ್ಸ್ ಮಾಡಿ ರೀಲ್ಸ್ ಮಾಡ್ಸ ಮಾಡತ್ತಿದ್ರು ಹುಡುಗರ. ಗಿಡದಾಗ ಹತ್ತಿ ಫೋಟೋ ತಕ್ಕೋದು, ವಿಡಿಯೋ ಮಾಡ್ಕೋದು ಮಾಡತ್ತಿದ್ವಿ. ಹುಡುಗರನ್ನೆಲ್ಲ ಹತ್ತಿಸಿ ನಾವು ಕೂಡ ಫ್ರೆಂಡ್ಸ್ ಎಲ್ಲ ಕೂಡಿ ಒಂದು ಸ್ವಲ್ಪ ಫೋಟೋ ಶೂಟು ಮಾಡ್ಕೊಂಡ್ವಿ. ಗಂಡು ಮಕ್ಳು ಯಾರೂ ಇಲ್ಲ ಅಂದ್ರೆ ಕಾರ್ ತೊಗೊಂಡವ್ರು ಬರಂಗಿಲ್ಲ ಅಂದ ತಕ್ಷಣ ನಾವು ಬಸ್ಲ್ಯಾರ ಹೋಗಿ ಬರೋಣ ಅಂಥೇಳಿ ಮಾತಾಡ್ಕೊತ ಹೊಂಟಿದ್ವಿ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ. ಅವರು ಫಸ್ಟ್ ಟೈಮ ಮಹಾರಾಷ್ಟ್ರ ಕಡೆ ಹೋಗಿದ್ದು. ನಾವೆಲ್ಲರೂ ಮಹಾರಾಷ್ಟ್ರ ಕಡೆ ಹೋಗಿದ್ದಿದ್ದ ಫಸ್ಟ್ ಟೈಮ. ಇದೆ ಮಿರ್ಜೆವಾಡಿ ಮಹಾರಾಷ್ಟ್ರ ಒಳಗೆ ಬರ್ತೈತಿ. ಅಲ್ಲಿ ಕರ್ನಾಟಕದ್ದು ಬಸ್ ಇಲ್ಲಾಗಿದ್ದು ಬರುವಾಗ ಮಾತ್ರ ಭಾಳ ಹೈರಾಣ ಆಯ್ತು ನಮಗೆ ಬರಾಗ. ಬಸ್ ಸಿಗಲಿಲ್ಲ. ಮತ್ತು ಹದಿನೇಳು ನೂರು ರೂಪಾಯಿ ಕೊಟ್ಟು ಗಾಡಿ ಮಾಡ್ಕೊಂಡು ಊರಿಗೆ ಬಂದ್ವಿ. ಅದೊಂದು ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಅನ್ಬೇಕು. ಗಾಡಿ ತೊಗೊಂಡು ಮನೆಯಿಂದ ಕಾರ್ ತೊಗೊಂಡು ಹೋಗಿ, ಇಲ್ಲಿಂದ ನಾವು ಬಾಡಿಗೆ ಮಾಡ್ಕೊಂಡು ಕಾರ್ ತೊಗೊಂಡು ತಿರ್ಗ್ಯಾಡಿ ಬಂದಿದ್ರು ಅಷ್ಟು ಖರ್ಚಾಗ್ತಿರ್ಕಿಲ್ಲ, ಅಷ್ಟು ಖರ್ಚಾಗೋಯ್ತದ. ಒಂದು ಸಾವಿರ ರೂಪಾಯಿ ಅದು ಟಿಕೆಟ್ಗೆ ಒಂದು ಹದಿನೇಳು ನೂರು ರೂಪಾಯಿ ಅಂದ್ರೆ ಡಿವೈಡ್ ಮಾಡಿದ್ವಿ. ಫೋ ಫೋರ್ ಫ್ಯಾಮ್ಲಿ ಹೋಗಿದ್ವಲ್ಲ, ಡಿವೈಡ್ ಮಾಡ್ಕೊಂಡ್ವಿ. ಜಾಸ್ತಿ ಖರ್ಚು ಬಂತು. ಅಂದ್ರೆ ಏನೋ ಇಲ್ಲಿ ನೋಡೋಕೆ ಇತ್ತು ಅಂದರೆ ಏನು ಅನಿಸ್ತಿರ್ಲಿಲ್ಲ. ಇಲ್ಲಿ ಏನು ಸುಮ್ಮನೆ ನಮ್ಮ ಹೊಲ್ದ ಹೊಲಗೊಳಗೆ ನಾವಂತರೂ ಹಳ್ಳಿ ಕಡೆಯವರೆಲ್ಲ ಹಳ್ಳಿ ಒಂದು ತೋಟದಾಗ ಹಣ್ಣಿನ ತೋಟದಾಗ ಅಡ್ಡಾಡ್ದಂಗೆ ಅನಿಸ್ಬಿಡ್ತು ನಮಗೆ. ಇಷ್ಟ ಇಷ್ಟ ನೋಡಿರಿ, ಇಲ್ಲೆಲ್ಲ ನಾ ತೋರಿಸಿದ್ನೆಲ್ಲ ಎಷ್ಟೈತಿ ಅಷ್ಟನೇ ಇತ್ತು.
ಹಾ, ಈ ಹಿಂಗ ತಳಗ್ ನೋಡ್ರಿ, ಹಿಂಗ ತಳಗ್ ನೋಡ್ರಿ, ಹಿಂಗ ಇಲ್ಲಿ ನೋಡ್ರಿ ತಳಗ್.
ಏ ಕರಿಶಿ ತನು ನಿಹಾಲ.
ಚಿನ್ನ್ಯಾಗ ಹೊಳ್ಳಿ ಕಡೆ.
ಏ, ಈ ಕಡೆ ನೋಡ್ರಿ, ಈ ಕಡೆ. ಹಾ, ಹೋಲ.
ನೋಡ್ರಿ.
ಕೈ ಬಿಡ್ ನಿಂದ. ಮುಖ ಮುಖ ಚಂದ ಕಾಣಂಗಿಲ್ಲ.
ಬ್ರಾಂಚಸ್.
ಆ.
ನೀನು ಹೋಗ್ಲಾ ಅಲ್ಲಿ ಕೆಳಗ ಪ್ರಾಹಿ.
ಆ, ಇಲ್ಲಿ ಕುಂಡ್ರ ಬಾ ನೀನು.
ಹೂವ.
ತೆಗಿ ಲಕ್ಷ್ಮಿ ಒಂದು. ಇಲ್ಲ ಬೀಳಂಗಿಲ್ಲ ಗಪ್ಪ.
ಪ್ರಾಹಿ ಇಲ್ಲ ನೋಡು, ಪ್ರಾಹಿ ಇಲ್ಲ ನೋಡು.
ಅಲ್ಲಿ ನೋಡಲ್ಲಿ. ನಿಹಾಲ, ಏ ನಿಹಾಲ, ನೋಡು. ಗಪ್ ಗಪ್ ಗಪ್ಪ.
ಹೂವ ಅಂಜಾಳೆ ಹಾಕ ತೆಗ್ದ ತೆಗ್ದೇರಿ. ಹಾ, ಮೂರ್ತಿಗಿರ್ತಿತ್ತು ನೋಡು.
ಅಲ್ಲಲ್ಲಿ ಈ ಥರ, ಅಲ್ಲಲ್ಲಿ ಅಂದರೆ ಇಂಥವು ಎರಡು ಮೂರು ಇದ್ದು ಅಷ್ಟೆ. ನಿಮಗೆ ತೋರಿಸಿದ್ನಲ್ಲ ಆಗಲೇ ಜೀಬ್ರಾ ಅದು ಅಂಥೇಳಿ. ಇದೊಂದು ಬೈಕ್ ಥರ ಮಾಡ್ಯಾರ ಇಲ್ಲಿ ಫೋಟೋ ಮಾ ಹೊಡ್ಕೊಳಕ್ಕೆ ಅಂಥೇಳಿ. ಇಲ್ಲೆಷ್ಟು ಹುಡುಗರ್ದಷ್ಟು ಫೋಟೋ ತಕ್ಕೊಂಡ್ವಿ ನಾವು. ಬೆಳಗ್ಗೆ ಹತ್ತು ಗಂಟೆದಿಂದ ಜಾಗ ಹತ್ತು ಗಂಟೆಗೆ ಇಲ್ಲಿಂದ ಜಾಗ ಬಿಟ್ಟಿದ್ವಿ ನಮ್ಮೂರಿಂದ. ಅದು ಮಹಾರಾಷ್ಟ್ರ ಅಲ್ಲಿ ಹೋಗ್ಬೇಕಾರೆ ಹನ್ನೆರಡು ಗಂಟೆ ಒಂದು ಆಯಿತು. ಅಲ್ಲೆಲ್ಲ ಇದು ಚಿಕ್ಕು ತೋಟದಾಗೆಲ್ಲ ಸ್ವಲ್ಪ ಕೂತು ಊಟ ಮಾಡಿ ಎಲ್ಲ ಮಾಡಿ ಹೊರಗೆ ಬರ್ಬೇಕಾದ್ರೆ ನಾಲ್ಕು ಗಂಟೆ ಆಗಿತ್ತು. ನಾಲ್ಕು ಗಂಟೆಗೆ ಅಲ್ಲಿ ಬಸ್ಸಿಗೆ ವೇಟ್ ಮಾಡಿದ್ವಿ ನರಸಿಂಹವಾಡಿಗೆ ಹೋಗ್ಬೇಕಂತ ಹೇಳಿ. ಬಸ್ ಒಂದು ಅರ್ಧ ತಾಸು ನೋಡಿದ್ವಿ, ಬಸ್ ಬರಲೇ ಇಲ್ಲ. ನಮಗಲ್ಲಿ ಬಸ್ ಸ್ಟ್ಯಾಂಡೂ ಎಲ್ಲೈತಂತ ಗೊತ್ತಿರಲಿಲ್ಲ. ಸ್ವಲ್ಪ ಅಲ್ಲಿ ಕ್ರಾಸ್ನಾಗ ನಿಂತಿದ್ವು, ಅಲ್ಲಿ ಯಾವ ಗಾಡಿ ತರಲಿಲ್ಲ. ಮತ್ತೆ ನಡ್ಕೋತ ಬಸ್ ಸ್ಟಾಪಿಗೆ ಹೋದ್ವಿ. ಬಸ್ ಸ್ಟಾಪ್ದಿಂದ ಒಂದು ರಿಕ್ಷಾ ಬಂತು. ಅಂಕಲಿಗೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಅಂಕಲ್ ಬಿಡ್ರಿ ಸ್ವಲ್ಪ ಅಂತ ಹೇಳಿ. ಅವ್ರು ಬಿಟ್ಟರು. ಒನ್ ಫಿಫ್ಟಿ ಬಾಡಿಗೆ ತೊಗೊಂಡ್ರು ಅವರ. ತೊಗೊಂಡು ಅಲ್ಲಿ ನರಸಿಂಹವಾಡಿಗೆ ಹೋಗಿ ದತ್ತ ಮಂದಿರಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ವಾಪಸ್ ಏಳು ಗಂಟೆಕನ ಲಾಸ್ಟ್ ಬಸ್ ಇತ್ತಂತ. ಅದು ನಮಗೆ ಗೊತ್ತಿರಲಿಲ್ಲ, ಕೇಳ್ಕೊಂಡಿದ್ವಿ. ಆದ್ರೆ ಏಳು ಗಂಟೆ ನಂತರ ಅಲ್ಲಿಂದ ಬರ್ತೈತಂದರು. ನಾವು ಏಳು ಗಂಟೆಗೆ ಐದು ನಿಮಿಷ ಕಡಿಮೆ ಇರ್ತನೂ ಬಂದ್ವಿ ಖರೆ, ಅದು ಬಸ್ ಹೋಗಿಬಿಟ್ಟಿತ್ತು. ಅದು ಗೊತ್ತಾಗಲಿಲ್ಲ ನಮಗೆ, ಟೈಮಿಂಗೂ ಗೊತ್ತಿದ್ದಿರಲಿಲ್ಲ. ಟೈಮಿಂಗ್ ಗೊತ್ತಿದ್ದರು ಅದು ಸ್ವಲ್ಪ ಲೇ ಜಲ್ದಿನೇ ಹೋಗೈತೆ ಅಂದ್ರೆ ಅಲ್ಲಿ ಬಸ್ ಸ್ಟಾಪ್ದಾಗ ಅಂಗಡಿ ಇರ್ತಾವಲ್ಲ ಅವರು ಜ ಇವತ್ತು ಈ ಸಲ ಇವತ್ತು ಯಾಕೋ ಸ್ವಲ್ಪ ಜಲ್ದಿನೇ ಹೋದರು. ಡೈಲಿ ಸ್ವಲ್ಪ ಚಹಾ ಕುಡ್ದು ಹೋಗ್ತಿರು. ಇವತ್ತು ಬಂದವ್ರನ್ನ ತಿರ್ಗಿಸ್ಕೊಂಡು ಹೋಗಿ ಹೋದರು ಅಂಥೇಳಿ ಅನ್ನ ನಮಗೆ ಅದು ಸಿಗಲಿಲ್ಲ ಬಸ್. ಜಸ್ಟ್ ಅದು ಹೋಗಿ ಎರಡು ನಿಮಿಷ ಆಗಿತ್ತು, ನಾವು ಬಸ್ ಸ್ಟಾಪಿಗೆ ಬಂದ್ವಿ. ಏನು ನಮಗಂತೂ ಆಡೋಕ್ಕಿದ್ದಿರಲಿಲ್ಲ. ಸೊ ಇಲ್ಲಿ ಇಷ್ಟು ಜೋಕಾಲಿ ಮೇಲಾರ ಕೂತು ವಿಡಿಯೋ ಮಾಡ್ಕೋಬೇಕಂತ ಹೇಳಿ ಒಂದು ಫೋಟೋ ತೊಗೋಬೇಕಂತ ಕೂತೀವಿ. ನೋಡ್ಬೋದು ನೀವು, ಕಾಲೆಲ್ಲ ಹತ್ತತ್ತಾವು. ಅವು ಸಣ್ಣ ಹುಡುಗರಿಗೆನ ಮಾಡಿದ್ದಿತ್ತು.
ಇಲ್ಲಿ ಜಂಪಿಂಗ್ ಮಾಡಕ್ಕಂಥೇಳಿ ಹುಡುಗರು ಯಾವಾಗಿಂದ ವೇಟ್ ಮಾಡತ್ತೀವಿ. ಸಂಡೇ ಆಗಿದ್ರಿಂದ ಹುಡುಗರ್ನ ಕರ್ಕೊಂಡು ಭಾಳ ಜನ ಬಂದಿರು. ಅಲ್ಲಿ ಮಹಾರಾಷ್ಟ್ರದವರೆಲ್ಲ ಆ ಕಡೆನೇ ಜನ ಜಾಸ್ತಿ ಇದ್ದರು. ಕೊಲ್ಲಾಪುರ ಆ ಕಡೆ ಸೈಡ್ದವರೆಲ್ಲ ಬಂದಿರ. ಅವ್ರ ಹುಡುಗರದು ರಶ್ ಭಾಳ ಇತ್ತು, ಮುಂಜಾನಿಂದ ಆಡಿರಲಿಲ್ಲ. ವಾಪಸ್ ಬರ್ಬೇಕಾದ್ರೆ ಸ್ವಲ್ಪ ಖಾಲಿ ಇತ್ತನ ಆಡ್ತೀವಿ ಅಂತ ಅನ್ನಕತ್ರು. ಅಲ್ಲಿ ಸ್ವಲ್ಪ ಆಡಿಸ್ಕೊಂಡ್ವಿ ಅವ್ರನ್ನ.
ಚೈನ್ ಹಾಕ್ರ ಅನ್ನತ್ತ ನಂಗೆ ಜಾಯಿನ್ ಆಗ್ರ ಅಂತಿ, ಜಾಯಿನ್ ಆಗ್ರ ಅಂದಂಗ ಆಗತ್ತ.
ಈ ಗಿಡದಾಗ ನೋಡ್ರಿ ನವಿಲು ಎಷ್ಟು ಚಂದ ಐತೆ ಅಂತ ಹೇಳಿ ಅದು ಆರ್ಟಿಫಿಷಿಯಲ್ ಮಾಡಿಟ್ಟಾರ. ನಾವು ಸ್ವಲ್ಪ ಅಲ್ಲಿ ಜೋಕಾಲಿ ಆಡಿದ್ವಿ ಎಲ್ಲರೂ. ಇದು ಇದು ಮಾತ್ರ ದೊಡ್ಡವ್ರಿಗೆ ಮಾಡಿದ್ರು. ಇಲ್ಲಿ ಇಷ್ಟ ಆದ ನಂತರ ಅಲ್ಲಿ ಮ್ಯೂಸಿಕಲ್ ಚೇರ್ ಆಡಾಕತ್ತಿದ್ರು. ಅಲ್ಲಿ ಸ್ವಲ್ಪ ಹೋಗಿ ವಿಡಿಯೋ ಮಾಡ್ಕೋಬೇಕು ಅಂದ್ಕೊಂಡು ಅಂದ್ರೆ ಆ ಕಡೆ ಹೋಗೋಕ್ಕಾಗಲಿಲ್ಲ. ಈ ಥರ ಫೋಟೋ ಶೂಟ್ ಮಾಡ್ಕೊಳಕ್ಕೆ ಅಲ್ಲಲ್ಲಿ ಅಂಥವು ಒಂದು ಆ್ಯನಿಮಲ್ಸ್ಗಳು ಮಾಡಿಟ್ಟಾರ. ಇದು ನೋಡ್ರಿ ನಾವು ಇದೇ ಕೂತಿದ್ದ ಜೋಕಾಲಿ. ಇಲ್ಲಿ ತೋರ್ಸತೇನಿಲ್ಲ, ಅಲ್ಲಿ ಫ್ಲವರ್ ಜೋತ್ ಬಿಟ್ಟಾರಲ್ಲ, ಅಲ್ಲಿ ಎಂಟ್ರೆನ್ಸ್, ಅಲ್ಲಿಂದ ಒಳಗಡೆ ಬರೋದು ಒಳಗಡೆ ಬರೋದೈತಿ. ಇಲ್ಲಿ ನೋಡ್ರಿ ತೋರ್ಸತ್ತೀನಿ ರೇನ್ ಡ್ಯಾನ್ಸ್ ಈ ಟೈಪ್ ಇತ್ತು. ಅವ್ರು ನ್ಯೂ ನ್ಯೂ ಕಪಲ್ ಅದಾರ ಅನಿಸ್ತೈತಿ, ಚಂದ ಡ್ಯಾನ್ಸ್ ಮಾಡಾಕತ್ತಿದ್ರ. ಜಾಸ್ತಿ ತಂಪಿತ್ತಲ್ಲ, ಇವಾಗಂತೂ ಥಂಡಿ, ಯಾರೂ ಜಾಸ್ತಿ ರೇನ್ ಡ್ಯಾನ್ಸ್ ಮಾಡಲಿಲ್ಲ. ನಾವಂತರೂ ಆ ಕಡೆ ಸನೇಕ ನಾವು ಹೋಗ್ಲಿಲ್ಲ, ತಂಪಿರೋಣ ಹುಡುಗರಿಗೆಲ್ಲ ಮತ್ತು ಆರಾಮ್ ತಪ್ತೈತಿ ಅಂತ ಹೇಳಿ. ಬ್ಯಾಸ್ಗ್ಯಾಗಾದ್ರೆ ನಡಿತೈತಿ, ಎಂಜಾಯ್ ಮಾಡ್ಬೋದು. ಇಷ್ಟ ಇದು ಇಲ್ಲಿ ಇಷ್ಟ. ಇನ್ನು ನರಸಿಂಹವಾಡಿ ಹೋಗ್ಬೇಕಂತ ಹೇಳಿ ಹೊರಟ್ವಿ ನಾವು. ಅದ ಹೇಳಿದ್ನಲ್ಲ ಆವಾಗಲೇ, ಆಟೋ ಒಂದು ಬಾಡಿಗೆ ಮಾಡಿಕೊಂಡು ನೂ ಒನ್ ಫಿಫ್ಟಿ, ಅಲ್ಲಿಂದ ಒಂದು ಐದು ಕಿಲೋಮೀಟ್ರ್ ಅಷ್ಟೇ ಇತ್ತದ. ಐದು ಕಿಲೋಮೀಟ್ರಿಗೆ ಒನ್ ಫಿಫ್ಟಿ ರುಪೀಸ್ ಕೊಟ್ಟು ಆಟೋ ಮಾಡ್ಕೊಂಡು ಬಾಡಿಗೆ ಮಾಡಿಕೊಂಡು ಹೊರಟ್ವಿ. ಇನ್ನೊಂದು ಸ್ವಲ್ಪ ಅಲ್ಲೇ ನಾವು ಭಾಳ ಟೈಮ್ ವೇಸ್ಟ್ ಮಾಡಿದ್ವು ಅನಿಸ್ತೈತಿ. ಇನ್ನೊಂದು ಸ್ವಲ್ಪ ಜಲ್ದಿ ಬಂದು ಹೋಗಿದ್ರೂ ನಮಗೆ ಬಸ್ ಸಿಗ್ತಿತ್ತು, ಆರಾಮ್ಸೆ ಬರ್ಬೋದಿತ್ತು. ಇಲ್ಲಿ ನಾವು ಐದೂವರೆ ಆಗಿತ್ತು. ಈಗ ನಾವು ಅಲ್ಲಿ ಹೊರಟಾಗನ ಐದೂವರೆ ಆಗಿತ್ತು. ಅಲ್ಲಿ ದರ್ಶನ ಮುಗಿಸ್ಕೊಂಡು ವಾಪಸ್ ಬರೋದ್ರಾಗನ ಆರೂವರೆ ಪೌಣೆ ಏಳು, ಏಳಕ್ಕೆ ಐದು ನಿಮಿಷ ಅಷ್ಟು ಕಡಿಮೆ ಇತ್ತು. ಅವಾಗ ಬಂದ್ವಿ. ಇಲ್ಲಿ ತೋರ್ಸತ್ತೀನಿ ನೋಡ್ರಿ ದತ್ತ ಮಂದಿರ. ಅಲ್ಲೆಲ್ಲ ಮ್ಯಾಲೆ ಕ್ಯೂ ಹಚ್ಚಿ ನಂಬರ್ ಹಚ್ಚಿ ದರ್ಶನ ಮಾಡ್ಕೊಳ್ಳೋದಿತ್ತು. ಹಂಗೆ ಡೈರೆಕ್ಟನ್ನು ಬಿಡಾಕತ್ತಿದ್ರು ಅಲ್ಲಿ. ನಾವು ಡೈರೆಕ್ಟನ್ನ ಹೋದ್ವಿ, ಕೆಳಗಡೆ ಹೋಗಿ ಮತ್ತು ಕತ್ಲಾಗ್ತೈತೆ ಅಂಥೇಳಿ. ಇಲ್ಲಿ ನೋಡ್ಬೋದು ನೀವು. ಈಗ ರೀಸೆಂಟಾಗಿ ಬಂದಿರಲಿಲ್ಲ, ನಾವು ಒಂದು ಎರಡು ವರ್ಷದಿಂದ ಬಂದಿರಲಿಲ್ಲ. ಇವಾಗ ಮತ್ತೆ ಇಂಪ್ರೂವ್ ಮಾಡ್ಯಾರ. ಇಲ್ಲಿ ಕೆಳಗಡೆ ತೋರ್ಸತ್ತೀನಿ ನಾನು, ಪಾ ಪಾರ್ಟಿ ಏನಂತಾರೆ ಅದಕ್ಕೆ, ಕಲ್ಲು ಒಂಥರ ಕಲ್ಲು ಹಾಕಿದರು, ಚಂದ ಮಾಡಿದ್ರು, ನೀಟ್ ಇಟ್ಟಾರ. ಈ ಗುಡಿ ಮಾತ್ರ ನಾವು ಈ ಕಡೆ ಭಾಗದಾಗ ಎಲ್ಲ ಕಡೆ ನೋಡಿದಲ್ಲಿ ಈ ಗುಡಿ ಮಾತ್ರ ನೀಟ್ ಇಟ್ಟಿರ್ತಾರೆ, ಯಾವಾಗಂತೂ ಸ್ವಚ್ಛ ಇರ್ತೈತಿ.
ಹೊಳಿ ಹೊಳಿ ದಂಡಿ ಮ್ಯಾಗನ ದೇವ್ರ ಗುಡಿ ಐತಿ. ಇಲ್ಲಿ ತೋರ್ಸತ್ತೀನಲ್ಲ, ಇಲ್ಲಿ ಮ್ಯಾಲೆಲ್ಲ ನಂಬರ್ ಹಚ್ಚಿ ಅಲ್ಲಿ ಪಿಂಕ್ ಕಲರ್ ಕಾಣಿಸ್ತೈತಿಲ್ಲ, ಅದು ಅಲ್ಲಿ ಗರ್ಭಗುಡಿ ಐತಿ. ಅಲ್ಲಿ ಹೋಗಬೇಕಿತ್ತು. ನಾವೇನು ನಂಬರ್ ಹಚ್ಚಲಿಲ್ಲ, ಬಸ್ ಜಲ್ದಿ ಇರ ಇರೋದ್ರಿಂದ. ನಿಮಗೆ ಹಂಗೆ ತೋರ್ಸತ್ತೀನಿ ನೋಡ್ರಿ ಒಂದು ಲುಕ್ಕ. ಅಲ್ಲಿ ಒಳಗಡೆ ವಿಡಿಯೋ ಮಾಡಲಿಲ್ಲ ನಾನು, ಅಲ್ಲಿ ಮಾಡಬೇಡ ಅಂದರು, ಯಾಕೋ ಗೊತ್ತಿಲ್ಲ, ಮಾಡಲಿಲ್ಲ. ಈ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಟೈಮ್ ನರಸಿಂಹವಾಡಿ ಹೋದಾಗ ಡೀಟೇಲಾಗಿ ತೋರಿಸ್ತೀನಿ. ಇವಾಗ್ಲೂ ಇಷ್ಟು ತೋರಿಸಿದ್ದೀನಿ, ಏನು ಅಂದ್ಕೊಳ್ಬೇಡ್ರಿ. ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿರಿ, ಮತ್ತು ಲೈಕ್ ಮಾಡಿರಿ, ಎಲ್ಲ ಡಿಸ್ಲೈಕ್ ಮಾಡಿರಿ ನಿಮಗೆ ಇಷ್ಟ ಆಗಲಿಲ್ಲ ಅಂದ್ರೆ. ಒಟ್ಟಿನಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ ನ ಸಿಗ್ತೀನಿ ಸಿಗ್ತೀನಿ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. Bye friends.